ಗಡಿಯಲ್ಲಿ ನಿಂತು ಕುಟುಂಬಕ್ಕೆ ರಕ್ಷಣೆ ನೀಡಿ ಎಂದು ಅಳಲು ತೋಡಿಕೊಂಡ ಯೋಧ. ಐನಾಪುರ ಗ್ರಾಮದ ಯೋಧ ಭೀಮು ಕುಡಚಿ ಕುಟುಂಬಕ್ಕೆ ಬಿಜೆಪಿ ಮುಖಂಡನಿಂದ ಕಿರುಕುಳದ ಆರೋಪ ಕೇಳಿಬಂದಿದೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರದಲ್ಲಿ ಕಬ್ಬು ಕಟಾವು ಮಾಡಿದಂತ ಕುಟುಂಬಕ್ಕೆ ಕಿರುಕುಳ ನೀಡ್ತಾ ಇರುವ ಆರೋಪ. ಹೈಕೋರ್ಟ್ನಿಂದ ಆದೇಶ ತಂದ್ರೂ ಯೋಧನ ಕುಟುಂಬಕ್ಕೆ ಕಿರುಕುಳ ಮಾತ್ರ ನಿಲ್ತಾ ಇಲ್ಲ. ರಕ್ಷಣೆ ನೀಡದ ಕಾಗವಾಡ ಪೊಲೀಸರು ನಮ್ಮ ಕುಟುಂಬಕ್ಕೆ ಏನಾದರೂ ಬಿಜೆಪಿ ಮುಖಂಡ ತಮ್ಮಣ್ಣ ಪಾರಶೆಟ್ಟಿ, ಶಂಭುಲಿಂಗ ಕುಡಚಿ, ಸೋಮಲಿಂಗ ಕುಡಚಿ ಇವರೇ ಕಾರಣ. ಗಡಿಯಲ್ಲಿ ನಿಂತು ನಮ್ಮ ಕುಟುಂಬಕ್ಕೆ ರಕ್ಷಣೆ ನೀಡಿ ಎಂದು ಯೋಧ ಮನವಿಯನ್ನ ಮಾಡ್ತಿದ್ದಾನೆ.
ಮಾನ್ಯ ಎಸ್ ಪಿ ಸಾಹೇಬವರು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನಾನು ಇಲ್ಲಿ ಒಬ್ಬ ಸೈನಿಕನಾಗಿ ಇಲ್ಲಿ ಸಿಕ್ಕಿಂನಲ್ಲಿ ಭಾರತೀಯ ಮಾತೆ ಸೇವೆಯನ್ನು ಸಲ್ಲಿಸುತ್ತೇನೆ. ನಮ್ಮ ತಂದೆ ತಾಯಿಗೆ, ನಮ್ಮ ಕುಟುಂಬಕ್ಕೆ ಇಲ್ಲಿ ರಕ್ಷಣೆ ಯಾರೂ ನೀಡ್ತಾ ಇಲ್ಲ. ಈ ರೀತಿ ಆದರೆ ನಮ್ಮ ಕರ್ನಾಟಕದಲ್ಲಿ ಸೈನಿಕರ ಪರಿಸ್ಥಿತಿ ಏನಾಗ್ಬೋದು ಮುಂದೊಂದು ದಿನ. ಅಲ್ಲಿ ಕಾಗವಾಡ ಸ್ಟೇಷನ್ದಲ್ಲಿ ನಾನು ಹಲವಾರು ಬಾರಿ ಹೋದೆ. ಕಂಪ್ಲೇಂಟ್ ಒಂದು ಕಂಪ್ಲೇಂಟ್ ಕೊಡಬೇಕಾದರೆ ಒಂದು ದಿನ ಬೇಕಾಗುತ್ತೆ ಒಂದು ಕಂಪ್ಲೇಂಟ್ ಕೊಡೋಕ್ಕಾದರೆ. ನಾನು ಇಲ್ಲಿಂದ ಭಾರತೀಯ ಸೇನೆಯಿಂದ ಲೆಟ್ರ್ ಕಳಿಸಿದ್ರು ಸಹ ಆ ಲೆಟರಿಗೆ ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹೈಕೋರ್ಟ್ ಆದೇಶ ಆದರೂ ಸಹ ಸರಿಯಾದ ರೀತಿಯಾದ ನಮಗೆ ನ್ಯಾಯ ದೊರಕಿಸ್ತಾ ಕೊಡ್ತಾ ಇಲ್ಲ. ಮಾನ್ಯ ಎಸ್ ಪಿ ಸಾಹೇಬವರು ನಮ್ಮ ಬೆಳೆದಂಥ ಕಬ್ಬನ್ನು ಸರಿಯಾಗಿ ಕಟಾವು ಮಾಡಿ ಫ್ಯಾಕ್ಟ್ರಿ ಬಂದಾಗುವ ಸಮಯ ಇದೆ. ಅದು ಸರಿಯಾಗಿ ಅವರಿಗೆ ಕಾನೂನು ರೀತಿಯಾದ ನಮ್ಮ ಕಾಕ ಹಾಗೂ ನಮ್ಮ ಕಾಕನ ಮಗನಾದ ಹಾಗೂ ಇನ್ನಿತರ ಐನಾಪುರ ಸಪೋರ್ಟ್ ಯಾರು ಮಾಡ್ತಾ ಇದ್ದಾರೆ, ಇವರಿಗೆಲ್ಲರಿಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಮಾನ್ಯ ಸಿದ್ದರಾಮಯ್ಯ ಸರ್, ನಾನೊಬ್ಬ ಸೈನಿಕನಾಗಿ ನಿಮಗಲ್ಲಿ ಕೇಳ್ಕೊತಾ ಇದ್ದೀನಿ. ನಾನು ಇಲ್ಲಿ ಭಾರತ ಮಾತೆಯ ಸೇವೆಯನ್ನು ಮಾಡ್ತಾ ಇದ್ದೀನಿ. ಅಲ್ಲಿ ನಮ್ಮ ಊರು ಐನಾಪುರದಲ್ಲಿ ನಮ್ಮ ತಂದೆ ತಾಯಿರಿದ್ದಾರೆ. ಅವರಿಗೆ ಹಲವಾರು ತಿಂಗಳಿಂದ ನಮ್ಮ ಕಾಕ, ನಮ್ಮ ಕಾಕನ ಮಗನಾದಾಗ ತಮ್ಮನ ಪಾಸ್ಟ್ ಕಿರುಕುಳ ಕೊಡ್ತಾ ಇದ್ದಾರೆ. ಹಲವಾರು ಬಾರಿ ನಾ ಸ್ಟೇಷನ್ನಲ್ಲಿ ದೂರು ಸಹ ಕೊಟ್ಟರು ಸರಿಯಾದ ಅವರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಮಾನ್ಯ ಎಸ್ ಪಿ ಸರ್ ಅವರು ಇದರ ಬಗ್ಗೆ ಸರಿಯಾದ ತನಿಖೆ ಮಾಡಿ ನಮ್ಮ ಕುಟುಂಬಕ್ಕೆ ಏನಾದರೂ ಆದರೆ ಇದಕ್ಕೆ ಕಾರಣ ಶಂಭೋಲಿಂಗ್ ಶಿವಲಿಂಗ್ ಕುಡಚಿ ಹಾಗೂ ಅವನ ಮಗನಾದ ಸೋಮಲಿಂಗ್ ಕುಡಚಿ ಹಾಗೂ ತಮ್ಮಣ್ಣ ಶಿವಗೊಂಡ ಪಾರ್ಶೆಟ್ಟಿ. ಮತ್ತು ನಾನು ಜನವರಿಯಲ್ಲಿ ರಜೆಗೆ ಬಂದಿದ್ದೆ. ಆ ರಜೆಗೆ ಬಂದಾಗ ನಮ್ಮ ತಂದೆಗೆ ಸೋಮಲಿಂಗ್ ಅವರು ಹೊಲದಲ್ಲಿ ಜಗಳವಾಯಿತು. ಆಗ ಜಗಳದಲ್ಲಿ ನಮ್ಮ ತಂದೆಯವರು ಬಡಿದು ಮೂಗನ್ನು ಒಡೆದು ಕೈಗೆ ಪೆಟ್ಟು ಮಾಡಿದರು. ಆವಾಗ ನಮ್ಮ ತಂದೆಯವರು ಕಾಗವಾಡ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟರು. ಆಗ ನಮ್ಮ ಕಾಕನ ಮಗನಾದವರು, ನಾನು ಆ ಸ್ಥಳದಲ್ಲಿ ಇರಲಿಲ್ಲ, ಇದ್ದ ಸಹ ನನ್ನ ಮೇಲೆ ಕಾಗವಾಡ ಪೊಲೀಸ್ ಠಾಣೆಯವರು ನಾ ಆ ಘಟನೆ ಇಲ್ಲದರೂ ಸಹ ನನ್ನ ಮೇಲೆ ಎಫ್ ಐ ಆರ್ ಮಾಡ್ಕೊಂಡಿದ್ದಾರೆ. ಇದರ ಬಗ್ಗೆ ಮಾನ್ಯ ಎಸ್ ಪಿ ಸಾಹೇಬರು ಸರಿಯಾದ ತನಿಖೆಯನ್ನು ಮಾಡಬೇಕು. ನಾವು ಇಲ್ಲಿ ಭಾರತ ದೇಶ ಸೇವೆ ಮಾಡಬೇಕಾ, ಇಲ್ಲ ಅಲ್ಲಿ ಮನೆಯವರ ಪರಿಸ್ಥಿತಿಯನ್ನು ನೋಡಬೇಕಾ? ನಮ್ಮ ಮನೆಯವರಿಗೆ ರಕ್ಷಣೆಯನ್ನು ಕೊಡಿ. ನಾವು ನಮ್ಮ ತಪ್ಪಿದರೆ ನಮಗೂ ಹೇಳಿ. ಮಾನ್ಯ ಎಸ್ ಪಿ ಸಾಹೇಬರು ಇದರ ಬಗ್ಗೆ ಸರಿಯಾದ ತನಿಖೆಯನ್ನು ಮಾಡಿ ನಮ್ಮ ತಂದೆ ತಾಯಿಗೆ, ನಮ್ಮ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್.
Uday Hosmani, K M M Kannada news, Chikkodi.